ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ನಾವಿವತ್ತು ಹೋಗ್ತಾ ಇರೋದು ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ. ತುಮಕೂರು ಸರೌಂಡಿಂಗ್ಸ್ನವರಾಗಿದ್ದರೆ ಈ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನ ಕೇಳಿ ಕೇಳಿರ್ತೀರ. ನಾವು ಹೋಗ್ತಾ ಇರೋದು ಪ್ರೈವೇಟ್ ಬಸ್ನಲ್ಲಿ, ತುಮಕೂರು ಸೈಡ್ ರೂಟ್ನಿಂದ. ಪ್ರೈವೇಟ್ ಬಸ್ನಲ್ಲಿ ವಿಂಡೋ ಪಕ್ಕ ಸೀಟ್ ಸಿಕ್ಕಿದ್ರೆ ಈ ಥರ ಮೂವಿನೋ ಒಳ್ಳೊಳ್ಳೆ ಸಾಂಗ್ಸ್ನೋ ಕೇಳ್ಕೊಂಡು ಕುತ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ನನಗಂತೂ ಈ ಥರ ಕುತ್ಕೊಳ್ಳೋದು ತುಂಬ ಇಷ್ಟ. ನಿಮಗೆಲ್ಲ ಯಾರಿಗೆಲ್ಲ ಈ ರೀತಿ ಪ್ರೈವೇಟ್ ಬಸ್ನಲ್ಲಿ ಸಾಂಗ್ಸ್ ಕೇಳ್ತಾ ಕೂರೋದು ಯಾರಿಗೆಲ್ಲ ಇಷ್ಟ, ಕಮೆಂಟ್ ಮಾಡಿ. ಸೊ ಗೈಸ್, ನಾವು ಲೊಕೇಶನಿಗೆ ಬಂದಾಯಿತು. ಇದೇ ಚಿಕ್ಕಣ್ಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ರೂಟು. ಇದು ತುಮಕೂರು ಕಡೆಯಿಂದ ಬಂದಿದ್ದು. ಸೊ ಇಲ್ಲಿ ರೋಡ್ ದಾಟ್ಬಿಟ್ಟು ಪೂಜೆ ಐಟಮ್ಸ್ನೆಲ್ಲ ತೊಗೊಳ್ಳೋಣ ಅಂತ ಹೋದ್ವಿ. ಅಲ್ಲಿ ಅಂಗ್ ಚಿಕ್ಕ ಪುಟ್ಟ ಪುಟ್ಟ ಅಂಗಡಿಗಳೆಲ್ಲ ಇರುತ್ತೆ. ಆಂಟಿದಿರು ಇಲ್ಲಿ ಬನ್ನಿ ಬನ್ನಿ ತೊಗೊಳ್ಳಿ ಅಂತೆಲ್ಲ ಕರಿತಾ ಇರ್ತಾರೆ. ಸೊ ನಾವು ಈ ಅಂಗಡಿಗೆ ಹೋಗಿದ್ವಿ. ಆಂಟಿ ಕರೆದ್ರು ಅಂದ್ಬಿಟ್ಟು ಈ ಅಂಗಡಿಗೆ ಹೋಗಿದ್ವಿ. ಪೂಜೆಗೆ ಬೇಕಾದ ಐಟಮ್ಸ್ನೆಲ್ಲ ತೊಗೊಂಡ್ವಿ. ನಾವು ಯಾವಾಗಲೇ ಬಂದರೂ ಇಲ್ಲೇ ಪೂಜೆ ಐಟಮ್ಸ್ ತೊಗೊಳ್ಳೋದು. ಅಂದರೆ ಇಲ್ಲೇ ಅಂಗಡಿಗಳಿರುತ್ತಲ್ಲ, ಸೊ ಮತ್ತೆ ಅಲ್ಲಿಂದ ಊರಿಂದ ಯಾಕೆ ತೊಗೊಂಡು ಬರೋದು ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ತೊಗೋತೀವಿ. ಮತ್ತು ಕೃಷ್ಣಂಗೆ ಪ್ರಿಯವಾದದ್ದು ತುಳಸಿ ಅಲ್ವಾ, ಸೊ ತುಳಸಿನೇ ತೊಗೊಂಡ್ವಿ. ಹೂನೇನು ಅಷ್ಟು ಲೈಕ್ ಮಾಡಲ್ಲ ನಾವು. ಕೃಷ್ಣಂಗೆ ತುಳಸಿ ಇಷ್ಟ ಅಂದ್ಬಿಟ್ಟು ನಾವು ತುಳಸಿ ಹಾರ ತುಳಸಿ ಇದೆ ಹಾರ ತೊಗೊಂಡ್ವಿ. ಅದಾದಮೇಲೆ ಆಂಟಿ ಪಾಪ ಮುಟ್ಕೊಳ್ಳೋಕ್ಕೆ ಹೂವು ಎಲ್ಲ ಕೊಟ್ಟರು, ನನಗೂ ನಮ್ಮ ಅಕ್ಕಂಗೂ ಅಮ್ಮಂಗೆಲ್ಲ. ಆಮೇಲೆ ತಿನ್ಲಿಕ್ಕೆ ಬಾಳೆಹಣ್ಣು ಸಹ ಕೊಟ್ಟರು. ಹೂನು ಇಸ್ಕೊಂಡು ಬಾಳೆಹಣ್ಣು ತೊಗೊಂಡು ಆಮೇಲೆ ಎಷ್ಟಾಗಿತ್ತು ಅಮೌಂಟ್ ಪೇ ಮಾಡಿಬಿಟ್ಟು ಸೊ ಬಂದ್ವಿ. ಆಂಟಿ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಇಲ್ಲಿ ಬೇಕಾದ್ರೆ ನೀವು ನೋಡ್ಬೋದು, ಈ ಪೂಜೆ ಅಂಗಡಿಗಳು ಬಿಟ್ಟರೆ ಮುಂದೆ ಅಂಗಡಿಗಳು ಕಾಣಿಸ್ತಿದ್ಯಾ ಕಾಣಿಸ್ತಿದೆಯಲ್ಲ, ಇದೆಲ್ಲ ಶಾಸ್ತ್ರ ಹೇಳೋದು ಅಂತ ಹೇಳ್ತಿರ್ತಾರೆ. ಬಟ್ ನಮ್ಗೆ ಇದರಲ್ಲೆಲ್ಲ ಏನು ಅಷ್ಟು ನಂಬಿಕೆ ಇಲ್ಲ. ದೇವರು ನಂಬಬೇಕಾ, ಪೂಜೆ ಮಾಡಿಸ್ಬೇಕಾ ಅಷ್ಟೇ. ನಾವು ಶಾಸ್ತ್ರ ಹೇಳೋದು, ಅದನ್ನು ಕೇಳೋದು, ಇದನ್ನು ಕೇಳೋದು, ಶಾಸ್ತ್ರದಲ್ಲಿ ಅದಾಗ್ತಾರೆ ಇದಾಗ್ತಾರೆ, ಅದ್ರ ಮೇಲೆ ನಾವು ಯಾವತ್ತೂ ನಂಬಿಕೆನೇ ಇಟ್ಟಿಲ್ಲ. ಪೂಜೆ ದೇವ್ರನ್ನ ನಂಬಬೇಕು ಅಷ್ಟೇ, ನಾವು ದೇವ್ರನ್ನ ನಂಬೋದು. ಸೊ ಹೀಗೆ ಮುಂದೆ ಹೋದರೆ ಅಲ್ಲಿ ಆಟೋ ಸ್ಟ್ಯಾಂಡ್ ಸಿಗುತ್ತೆ. ಮೊದಲು ಬಸ್ ಸ್ಟ್ಯಾಂಡ್ ಪಕ್ಕನೇ ಆಟೋಗಳು ಸಿಗ್ತಾಯಿದ್ವು, ಬಟ್ ಈಗ ಸ್ವಲ್ಪ ದೂರ ಬಂದಮೇಲೆ ಆಟೋಗಳು ಸಿಗುತ್ತೆ. ಅಲ್ಲಿ ಸೀಟ್ ಫುಲ್ ಆಗೋವರೆಗೂ ಯಾವುದೂ ಆಟೋ ಮೂವ್ ಆಗಲ್ಲ. ಫುಲ್ ಸೀಟ್ ಆದಮೇಲೆ ಆಟೋಗಳು ಹೋಗುತ್ತೆ. ಒಬ್ಬೊಬ್ಬರಿಗೆ ಟ್ವೆಂಟಿ ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಕರ್ಕೊಂಡು ಹೋಗ್ಲಿಕ್ಕೆ. ಅತ್ಲಿಂದ ಬರ್ಲಿಕ್ಕೆ ಮತ್ತೆ ಟ್ವೆಂಟಿ ರುಪೀಸು. ನಾವು ಮೂರು ಜನ ಹೋದಿದ್ರಿಂದ ನಾವು ಸಿಕ್ಸ್ಟಿ ರುಪೀಸ್ ಕೊಟ್ವಿ. ಸೊ ಅಂತೂ ಇಂತೂ ಆಟೋ ಫುಲ್ ಆಯಿತು, ಹೊರಟ್ವಿ. ದೇವಸ್ಥಾನಕ್ಕೆ ಬಂದಿದ್ದ ಉದ್ದೇಶ ಅಂತ ಏನಿಲ್ಲ, ನಾನು ಯೂಶ್ವಲಿ ಬರ್ತಾನೆ ಇರ್ತೀನಿ. ನನಗೆ ಚಿಕ್ಕಣ್ಣ ಸ್ವಾಮಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇಲ್ಲಿವರೆಗೂ ನಾನು ಕೇಳ್ಕೊಂಡಿರೋದು ಆಲ್ಮೋಸ್ಟ್ ಎಲ್ಲ ನೆರವೇರಿದೆ. ಸೊ ಹಾಗಾಗಿ ನನಗೆ ಚಿಕ್ಕಣ್ಣ ಸ್ವಾಮಿ ಅಂದರೆ ಏನೋ ಒಂಥರ ತುಂಬ ಇಷ್ಟ. ಆವಾಗವಾಗ ಬರ್ತಾನೆ ಇರ್ತೀನಿ. ಬಂದು ಹೋದಾಗ ಏನೋ ಒಂಥರ ನೆಮ್ಮದಿ ಅಂತ ಅನಿಸ್ತಾ ಇರುತ್ತೆ ನನಗೆ. ನಮ್ಮ ಅಮ್ಮಂಗೂ ಅಷ್ಟೇ, ಚಿಕ್ಕಣ್ಣ ಸ್ವಾಮಿ ಅಂದರೆ ತುಂಬ ನಂಬ್ತಾರೆ. ನಾವೊಂದು ಟೂ ತ್ರೀ ಮಂತ್ಸ್ಗೆ ಒಂದು ಸರ್ತಿನಾದರೂ ಬಂದು ಹೋಗ್ತಾನೆ ಇರ್ತೀವಿ.
ಅಮಾವಾಸ್ಯೆ ಹುಣ್ಣಿಮೆಲಂತೂ ಇಲ್ಲಿ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಸೊ ನಾವು ವೀಕ್ ಡೇಸಲ್ಲಿ ಬಂದಿದ್ದರಿಂದ ನಾವು ಬಂದಿದ್ದೆ ನಾವು ಅಮಾವಾಸ್ಯೆ ಹುಣ್ಣಿಮೆ ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ನೋಡ್ಬೋದು ಅಷ್ಟೇನು ರಶ್ ಇರಲಿಲ್ಲ. ಇಲ್ಲ ಅಂದರೆ ಹೆವಿ ಅಂದರೆ ಹೆವಿ ಕ್ಯೂ ಇರುತ್ತೆ. ದೇವಸ್ಥಾನ ಹಿಂದೆ ಇದೆ ಕ್ಯೂ, ಸೊ ಅಲ್ಲಿ ಲೈನಲ್ಲಿ ಬರಬೇಕಾಗುತ್ತೆ. ನಾವು ಅಷ್ಟು ರಶ್ ಇಲ್ಲದ್ರಿಂದ ನಮಗೆ ಬೇಗನೆ ದರ್ಶನ ಆಯಿತು. ಸೊ ಅಲ್ಲಿ ಐನೂರ ಹತ್ರ ಎಲ್ಲ ನಿಂಬೆಹಣ್ಣು ಕೊಟ್ಕೊಂಡು ಮಂತ್ರಿಸ್ತಾ ಇರ್ತಾರೆ. ಕೆಲವೊಬ್ಬರು ಒಳ್ಳೇದಾಗಲಿ, ಹಂಗೆ ಮಾಡ್ಸಪ್ಪ ಹಿಂಗೆ ಮಾಡ್ಸಪ್ಪ ಅಂತ ಐನೂರು ಹಿಂದಿಂದನೇ ಕೇಳಿಸ್ಕೊ ಕೇಳ್ಕೊತಾ ಇರ್ತಾರೆ. ಸೊ ನಾವು ಆ ಥರ ಎಲ್ಲ ಏನೂ ಕೇಳ್ಕೊಳ್ಳಲ್ಲ. ನಮಗೇನು ಬೇಕೋ ಅದು ನಮ್ಮ ಬಾಯಾರ ಅಥವಾ ನಮ್ಮ ಮನಸ್ಸಲ್ಲಿ ನಾವೇ ಕೇಳ್ಕೊತೀವಿ. ಒಳ್ಳೇದು ಮಾಡಿದ್ರೆ ಮತ್ತೆ ದೇವರಿಗೆ thanks ಹೇಳ್ಬಿಟ್ಟು ಬರೋಕೆ ಹೋಗ್ತೀವಿ ಅಷ್ಟೇ. ಅದು ಬಿಟ್ಟು ಇನ್ನೇನು ಮಾಡೋದಿಲ್ಲ ನಾವು. ನಾವು ತೊಗೊಂಡೋಗಿ ತೆಂಗಿನಕಾಯಿನ ನಾವೇ ಹೊಡ್ಕೊಂಡು ತೀರ್ಥ ಕುಡ್ಕೊಂಡು ಆ ಕಡ್ಡಿ ಕರ್ಪೂರ ಹೂವು ಎಲ್ಲ ಒಂದು ಬುಟ್ಟಿ ಇಟ್ಟಿರ್ತಾರೆ ದೇವ್ರ ಮುಂದೆ. ಆ ಬುಟ್ಟಿ ಒಳಗೆ ಹಾಕ್ಬಿಟ್ಟು ಮಂಗಳಾರತಿ ಕೊಡ್ತಾರೆ. ಮಂಗಳಾರತಿ ತೊಗೊಂಡು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾಣಿಕೆ ದುಡ್ಡು ಹಾಕ್ಬಿಟ್ಟು ಒಳ್ಳೇದು ಮಾಡು ತಂದೆ ಅಂತ ಬೇಡಿಕೊಂಡು ಬಂದ್ವಿ. ಅಲ್ಲಿ ಪ್ರಸಾದ ಕೊಡ್ತಿರ್ತಾರೆ. ನನಗಂತೂ ಪ್ರಸಾದ ಅಂದರೆ ತುಂಬ ಇಷ್ಟ. ನಾನು ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಬಂದು ಪ್ರಸಾದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾ ಕೂತ್ಕೊಂಡಿದ್ದೆ. ಅಲ್ಲೊಂದು ಎರಡು ಮೂರು ಥರ ಪ್ರಸಾದ ಕೊಡ್ತಾಯಿದ್ರು. ಸೊ ಪ್ರಸಾದನೂ ತಿನ್ಕೊಂಡು ಆರಾಮಾಗಿ ಸಖತ್ತಾಗಿತ್ತು. ಹೊರಗಡೆ ಬಂದ್ವಿ. ಅಲ್ಲಿ ಮುಂದೆ ಒಂದು ಚೌಟ್ರಿ ಇದೆ, ಅಲ್ಲಿ ಅನ್ನ ಪ್ರಸಾದ ಕೂಡ ಕೊಡ್ತಾರೆ. ಚಿಕ್ಕೋರಿರುವಾಗ ಪ್ರಸಾದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಪ್ರಸಾದ ಕೊಡ್ತಾರೆ ಅಂತಲೇ ದೇವಸ್ಥಾನಕ್ಕೆ ಹೋಗಿ ಅಮ್ಮನ ಜೊತೆ ದೇವಸ್ಥಾನ ದೇವ್ರನ್ನ ನೋಡ್ತಿದ್ವೋ ಹೆಂಗೋ ಪ್ರಸಾದ ಅಂತ ಇಸ್ಕೊಂಡು ಫಸ್ಟ್ ಬಂದ್ಬಿಡ್ತಾ ಇದ್ವಿ. ಈ ಪ್ರಸಾದದ ಕತೆ ಎಲ್ಲ ಬಿಟ್ಟಾಕಿ, ಅದರಲ್ಲೇನಂತ ಸ್ಪೆಷಲ್ ಇದೆ? ನೀವು ತಿಂದಿರ್ತೀರ ಚಿಕ್ಕೋರಿದ್ದಾಗ ಅಲ್ವಾ? ಗೈಸ್, ನಾನು ಚಿಕ್ಕವಳಿದ್ದಾಗಿಂದನೂ ಈ ದೇವ್ರ ಮಹಿಮೆ ಬಗ್ಗೆ, ಈ ದೇವ್ರ ಪವಾಡಗಳ ಬಗ್ಗೆ ನಾ ಕೇಳ್ತಾನೆ ಬಂದಿದ್ದೀನಿ. ಸೊ ಅದರಿಂದ ನನಗೆ ಈ ದೇವ್ರ ಮೇಲೆ ನಂಬಿಕೆ ಬಂದಿರ್ಬೋದೇನೋ. ಯಾವ ದೇವ್ರ ಮೇಲಾದರೂ ನಮಗೆ ಭಕ್ತಿ ಜಾಸ್ತಿ ಆಗ್ತಿದೆ ಅಂತಂದರೆ ಅದಕ್ಕೂ ಜಾಸ್ತಿ ನಾವು ಆ ದೇವ್ರನ್ನ ನಂಬ್ತಾ ಇದ್ದೀವಿ ಅಂತ ಅರ್ಥ. ನಂಬದೇನೆ ನಾವು ಸುಮ್ಮ ಸುಮ್ಮನೆ ಭಕ್ತಿ ಹೆಚ್ಚಾಗೋಲ್ಲ ಅಲ್ವಾ? ನಾವು ನಂಬಿರೋದ್ರಿಂದ ಯಾವುದೇ ಒಂದು ಕಷ್ಟ ಪರಿಹಾರ ಮಾಡಿರ್ತಾರೆ ಅಂತಲೇ ತಾನೇ ನಾವು ದೇವ್ರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡೋದು. ಈ ದೇವ್ರಿಗೆ ಎಷ್ಟು ದೂರದಿಂದ ಎಲ್ಲ ಭಕ್ತಾದಿಗಳು ಬರ್ತಾರೆ ಗೊತ್ತಾ? ಮೊದಲೆಲ್ಲ ಇಷ್ಟು ಜನ ಬರ್ತಾನೇ ಇರಲಿಲ್ಲ. ಇವಾಗ ಇವಾಗ ತುಂಬ ಜನ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಒಬ್ಬೊಬ್ಬರು ಪಾಪ ಒಬ್ಬೊಬ್ಬರು ಒಂದೊಂದು ಕಷ್ಟಗಳನ್ನ ಹೇಳ್ಕೊತಾ ಇರ್ಬೇಕಾದ್ರೆ, ದೇವರೇ ಯಾಕಪ್ಪ ಮನುಷ್ಯರಿಗೆ ಇಷ್ಟೊಂದು ಕಷ್ಟ ಕೊಟ್ಟು ಪರೀಕ್ಷೆ ಮಾಡ್ತಿದ್ಯಾ ಅಂತ ಅನಿಸ್ಬಿಡ್ತು. ಅಲ್ಲಿ ಯಾವುದೋ ಒಂದು ಆಂಟಿ ತನ್ನ ಮಗನ ಸಮಸ್ಯೆಗಳನ್ನ ಹೇಳ್ಕೊತಾ ಇದ್ರು. ನನಗಂತೂ ಪಾಪ ಕಣ್ಣಲ್ಲಿ ನೀರೇ ಬಂತು. ಇಷ್ಟೇ ಅಲ್ವಾ ಮನುಷ್ಯನ ಜೀವನ? ನಮ್ಮ ಹತ್ರ ಎಲ್ಲ ಇದ್ದಾಗ ನಾವು ದೇವ್ರನ್ನ ನೆನೆಸ್ಕೊಳ್ಳೋದೇ ಇಲ್ಲ. ಅದೇ ಒಂಚೂರು ಕಷ್ಟ ಬರಲಿ, ದೇವರೇ ಎಲ್ಲಿದ್ಯಪ್ಪ ಕಾಪಾಡಪ್ಪ ಅಂತ ಅಂತೀವಿ. ಸೊ ಹಾಗೆ ಈ ಟೈಮಲ್ಲಿ ಒಂದು ಶ್ಲೋಕ ಹೇಳಬೇಕು ಅಂತ ಅನ್ನಿಸ್ತಿದೆ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನೇಶಾಯ ಗೋವಿಂದಾಯ ನಮೋ ನಮಃ.
ಈ ಶ್ಲೋಕ ಹೇಳಿದ್ರೆ ತುಂಬ ಒಳ್ಳೆಯದಾಗತ್ತೆ ಅಂತ ಎಲ್ಲೋ ಕೇಳಿದ ನೆನಪು. ಸೊ ನೀವು ಡೈಲಿ ಹೇಳ್ತಾ ಬನ್ನಿ, ನಿಮಗೂ ಒಳ್ಳೆಯದಾದರೂ ಆಗ್ಬೋದು. ಒಳ್ಳೆಯದಾಗಲಿ ಅಷ್ಟೇ ಅಲ್ವಾ? ನಿಮಗೂ ಏನಾದರೂ ಕಷ್ಟಗಳಿದ್ದರೆ ನೀವು ಒಂದು ಸಲ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬನ್ನಿ. ಯಾರಿಗೆ ಗೊತ್ತು, ಇಲ್ಲಿಗೆ ಬಂದಮೇಲೆ ನಿಮ್ಮ ಕಷ್ಟ ಪರಿಹಾರ ಆದರೂ ಆಗ್ಬೋದಲ್ವಾ? ಒಂದು ನಂಬಿಕೆ ಅಷ್ಟೆ. ಯಾರೆಲ್ಲ ಆಲ್ರೆಡಿ ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಾ, ನಿಮ್ಗೆ ಏನೇನು ಒಳ್ಳೆಯದಾಗಿದೆ ಮತ್ತು ಈ ದೇವ್ರ ಬಗ್ಗೆ ನಿಮಗೆ ಇನ್ನೂ ಏನೇನು ಮಾಹಿತಿ ಗೊತ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮಗೂ ತಿಳಿಸಿ, ಬೇರೆ ಎಲ್ಲರೂ ತಿಳ್ಕೊಳ್ಳಿ, ಆಯಿತಾ? ಸೊ ಗೈಸ್, ಇವ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಕಮೆಂಟ್ ಮೂಲಕ ತಿಳಿಸಿ ಇಷ್ಟ ಆಗಿಲ್ಲ ಅಂತ. ಸೊ ಇನ್ನು ನಿಮ್ಗೆ ಇಷ್ಟ ಆಗೋ ರೀತಿ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸೊ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಮತ್ತೆ ಸಿಗೋಣ ಇದೇ ಥರ ಮತ್ತೊಂದು ವಿಡಿಯೋ ಜೊತೆ. ಎಲ್ರಿಗೂ thank you.